ಯಾವುದೇ ಕಾರಣಕ್ಕೂ ನಾವು ಪಕ್ಷನ ಬಿಟ್ಟು ಹೋಗುವಂತ ನಮ್ದು ಇಲ್ಲ. ನಾವು ಪಕ್ಷಾಂತರಿಗಳಂತೂ ಅಲ್ವೇ ಅಲ್ಲ. ಬಿಜೆಪಿನಲ್ಲಿದ್ವಿ, ಈಗ ಕಾಂಗ್ರೆಸ್ಗೆ ಬಂದಿದ್ದೀವಿ. ಕಾಂಗ್ರೆಸ್ನಲ್ಲಿ ನಮಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಶಾಸಕರು, ಅದರಲ್ಲಿ ವಿಶೇಷವಾಗಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮ್ಮ ಗುರುಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಎಲ್ಲರೂ ಸಹ ನಮ್ಮ ಜೊತೆಯಲ್ಲಿ ಇರೋದ್ರಿಂದ ನಾವು ಹೆಚ್ಚು ಹೆಚ್ಚಾಗಿ ಇನ್ನೂ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಡೋ ಗಮನ ಕೊಡ್ತೇವೆ ಹೊರತು ಯಾವುದೇ ಕಾರಣಕ್ಕೂ ನಾವು ಪಕ್ಷನ ಬಿಟ್ಟು ಹೋಗುವಂತ ನಮ್ದು ಇಲ್ಲ. ನಾವು ಪಕ್ಷಾಂತರಿಗಳಂತೂ ಅಲ್ವೇ ಅಲ್ಲ.
ನಾನೀಗ ನನ್ನ ಮತದಾರರಿಗೆ ಏನು ಕೇಳ್ತಾ ಇದ್ದೀನಿ ಅಂದರೆ, ಇನ್ನೇನಾದರೂ ನಿಮ್ಮದು ಕೆಲಸ ಬಾಕಿ ಇದೆ ಅಂತ ಕೇಳ್ತೀನಿ. ಸರ್ ಅಣ್ಣ, ನಮ್ಮ ಹತ್ರ ಇನ್ನೇನು ಕೆಲಸ ಬಾಕಿ ಇಲ್ಲ ಅಣ್ಣ, ಪುನಃ ನೀನೇ ಗೆದ್ದು ಬರ್ಬೇಕಣ್ಣ ಅಂತಾರೆ. ನಾವು ಮಾಡಿರುವಂಥ ಅಭಿವೃದ್ಧಿ ಕೆಲಸನೇ ನಮಗೆ ಶ್ರೀರಕ್ಷೆ ಆಗುತ್ತೆ ಖಂಡಿತವಾಗ್ಲೂ. ಮತ್ತು ನಮ್ಮ ಶಾಸಕರಾದಂಥ ಅವ್ರದ್ದು ಒಂದು ಶ್ರೀರಕ್ಷೆ, ಮತ್ತು ನಮ್ಮ ಒಂದು ರಾಮಲಿಂಗಾರೆಡ್ಡಿ ಸಾಹೇಬ್ರದ್ದು ಎಲ್ಲರದ್ದು ನಮಗೆ ಶ್ರೀರಕ್ಷೆ ಇದ್ದೇ ಇರುತ್ತೆ, ಮತದಾರದ್ದು ಶ್ರೀರಕ್ಷೆ ಇದ್ದೇ ಇರುತ್ತೆ. ನಾವು ಗೆದ್ದೇ ಗೆಲ್ತೀವಿ.
ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಒಂಬತ್ತರಲ್ಲಿ ಸುಮಾರು ಎಪ್ಪತ್ತೊಂದು ಲಕ್ಷ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಬಿ ಶಿವಣ್ಣರವರು ಭೂಮಿ ಪೂಜೆ ನೆರವೇರಿಸಿದರು. ಇನ್ನು ಈ ವೇಳೆ ಯುವ ನಾಯಕರಾದ ಚಲ-ಪ್ರಸಾದ್ ರವರು ಮಾತನಾಡಿ, ಬೊಮ್ಮಸಂದ್ರ ಪುರಸಭೆಯನ್ನು ರಾಜ್ಯದಲ್ಲಿಯೇ ಮಾದರಿ ಪುರಸಭೆಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಬೊಮ್ಮಸಂದ್ರ ಪುರಸಭೆಯ ಅನುದಾನವನ್ನು ಕ್ರೋಢೀಕರಿಸಿ ಹಂತ ಹಂತವಾಗಿ ಅಭಿವೃದ್ಧಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಿದ್ದೇವೆ. ಜೊತೆಗೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ವತಿಯಿಂದ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದ್ದು, ಈ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಮುಂಬರುವ ಪುರಸಭೆ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ಶ್ರೀರಕ್ಷೆಯಾಗಲಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಮಾಜಿ ಅಧ್ಯಕ್ಷ ವೈ ಗೋಪಾಲ್, ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೊಮ್ಮಸಂದ್ರ ಲಿಂಗಣ್ಣ ಮತ್ತು ಬೊಮ್ಮಸಂದ್ರ ಪುರಸಭೆಯ ಮುಖ್ಯಾಧಿಕಾರಿ ರಾಜೇಂದ್ರರವರು, ಬಿಐಎ ಸಂಜೀವ್ ಸಾವಂತ್, ಮುರಳಿ ಮತ್ತು ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು.
ವಾರ್ಡ್ ನಂಬರ್ ಒಂಬತ್ತು ಒಂದು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮತ್ತು ಇನ್ನೊಂದು ಇಪ್ಪತ್ತೈದು ಆರು ಲಕ್ಷ ರೂಪಾಯಿ, ಒಂದು ಇಪ್ಪತ್ತೊಂದು ಲಕ್ಷ ರೂಪಾಯಿ, ಒಟ್ಟಾರೆ ಎಪ್ಪತ್ತಾರು ಎಪ್ಪತ್ತಾರು ಚಿಲ್ಲರೆ. ಈ ಸಿ ಸಿ ಚರಂಡಿ ಮತ್ತು ಸ್ಲಾಬ್ಗಳು ಹಾಕುವಂಥದ್ದು ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವತ್ತು ಇನ್ನೂ ಕೂಡ ಎಲ್ಲ ಕಡೆಯೂ ಕೂಡ ನಮ್ಮ ಪುರಸಭಾ ವ್ಯಾಪ್ತಿಗಳಲ್ಲಿ ಹೆಚ್ಚಿನ ಒಂದು ಅನುದಾನ ಸರ್ಕಾರನೂ ಕೂಡ ಹಿಂದಿನ ದಿನಗಳಲ್ಲಿ ಕೊಟ್ಟಿತ್ತು ನಗರೋತ್ಥಾನ ಒಂದು ಸ್ಕೀಮಲ್ಲಿ. ಅದನ್ನು ಇವತ್ತು ಎಲ್ಲ ಕಡೆಯೂ ಕೂಡ ಮಾಡ್ತಾಯಿದ್ವಿ. ಇದು ಮಾತ್ರ ಪುರಸಭಾ ಒಂದು ಅನುದಾನ. ಇವತ್ತು ಪ್ರಾ ತುಂಬ ದಿನಗಳಿಂದ ಈ ರಸ್ತೆಗಳೆಲ್ಲನೂ ಕೂಡ ಅದು ಡ್ರೈನೇಜ್ಗಳೆಲ್ಲ ಆಗಿರಲಿಲ್ಲ, ಅದನ್ನು ಇವತ್ತು ಮಾಡ್ತೀವಿ.
ಬೊಮ್ಮಸಂದ್ರ ಪುರಸಭೆ ವಾರ್ಡ್ನ ಒಂಬತ್ತರಲ್ಲಿ ಇವತ್ತು ಕಾಮಗಾರಿಗಳ ಒಂದು ಗುದ್ಲಿ ಪೂಜೆನ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ ಶಿವಣ್ಣರವ್ರು ಬಂದು ಇವತ್ತು ಉದ್ಘಾಟನೆ ಮಾಡಿದರು. ಅದ್ರ ಜೊತೆಯಲ್ಲಿ ಇಲ್ಲಿರುವಂಥ ಎಲ್ಲ ನಮ್ಮ ಮಾಜಿ ಸದಸ್ಯರುಗಳು ಮತ್ತು ನಮ್ಮ ಊರಿನ ಹಿರಿಯರುಗಳು ಎಲ್ಲರೂ ಸಹ ಸೇರಿಕೊಂಡು ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮ ಇತ್ತು. ಈ ಗುದ್ಲಿ ಪೂಜೆ ಕಾರ್ಯಕ್ರಮದಲ್ಲಿ ಇವತ್ತು ಸುಮಾರು ಎಪ್ಪತ್ತೊಂದು ಲಕ್ಷ ರೂಪಾಯಿಯಷ್ಟು ಕಾಮಗಾರಿಗಳು. ಈ ಒಂಬತ್ತನೇ ವಾರ್ಡ್ಗೆ ಇದುವರೆಗೂ ನಮ್ಮ ಬೊಮ್ಮಸಂದ್ರ ಪುರಸಭೆಯಲ್ಲಿ ಸುಮಾರು ಇಲ್ಲ ಅಂತ ಹೇಳಿದ್ರೆ ಸಹ ಒಂದು ನಾಲ್ಕು ಕೋಟಿ ರೂಪಾಯಿಯಷ್ಟು ಕೆಲಸಗಳನ್ನು ಮಾಡಿಸಿದ್ದೀವಿ. ಆ ನಾಲ್ಕು ಕೋಟಿ ಕೆಲಸಗಳಲ್ಲಿ ಎಪ್ಪತ್ತೊಂದು ಲಕ್ಷನೂ ಸಹ ಸೇರ್ಕೊಳ್ತಾ ಇದೆ. ಇಡೀ ಬೊಮ್ಮಸಂದ್ರ ಪುರಸಭೆಯಲ್ಲಿ ವಾರ್ಡ್ ನಂಬರ್ ಎರಡರಲ್ಲಿ ಸುಮಾರು ಒಂದು ಕೋಟಿ ಚಿಲ್ಲರೆ, ವಾರ್ಡ್ ನಂಬರ್ ನಾಲ್ಕರಲ್ಲಿ ಸುಮಾರು ಮೂರು ಕೋಟಿ, ವಾರ್ಡ್ ನಂಬರ್ ಮೂರರಲ್ಲಿ ಒಂದು ಮೂರು ಕೋಟಿ, ಈ ಥರ ಇಡೀ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿನಲ್ಲಿ ಸುಮಾರು ಇಲ್ಲ ಅಂತ ಹೇಳಿದ್ರು ಸಹ ಒಂದು ಮೂವತ್ತರಿಂದ ನಲವತ್ತು ಕೋಟಿ ರೂಪಾಯಿಯಷ್ಟು ಕೆಲಸಗಳು ಗೋಪಾಲ್ರವರ ಅಧ್ಯಕ್ಷರಾದ ಮೇಲೆ ಆಗಿರುವಂಥ ಕಾಮಗಾರಿಗಳು ನಾನು ಹೇಳ್ತಾ ಇರೋದು ಇದು. ಒಟ್ಟು ನಡೆದಿರುವಂಥ ಕಾಮಗಾರಿಗಳು ಇಲ್ಲ ಅಂತ ಹೇಳಿದ್ರು ಸಹ ಒಂದು ಐವತ್ತು ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳನ್ನು ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯಲ್ಲಿ, ಪುರಸಭೆ ಫಂಡಲ್ಲಿ ಮತ್ತು ನಗರೋತ್ಥಾನದಲ್ಲಿ ಎರಡೂ ಸಹ ಸೇರಿ ಸುಮಾರು ಅರವತ್ತರಿಂದ ಎಪ್ಪತ್ತು ಕೋಟಿ ರೂಪಾಯಿಯಷ್ಟು ಕೆಲಸಗಳಾಗಿದೆ. ಇಷ್ಟು ಕೆಲಸಗಳಾಗಬೇಕಿದ್ರೆ ಕನ ಈ ಮೊನ್ನೆ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಮತ್ತು ಇಲ್ಲಿ ಗೆದ್ದಿರುವಂಥ ಎಲ್ಲ ಪುರಸಭಾ ಸದಸ್ಯರುಗಳು ಮತ್ತು ನಮ್ಮ ಅಧ್ಯಕ್ಷರು ಗೋಪಾಲ್ ಇವರ ಮುಖಂಡತ್ವದಲ್ಲಿ ನಡೆದಿದೆ. ಇನ್ನೂ ಹೆಚ್ಚೆಚ್ಚಾಗಿ ಈ ಬೊಮ್ಮಸಂದ್ರ ಪುರಸಭೆಯಲ್ಲಿ ಇನ್ನೂ ಉಳಿದಿರುವಂಥ ಕೆಲಸಗಳು ಏನಾದರೂ ಇದ್ದರೆ ಅವನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ತಮ್ಮ ಮಾಧ್ಯಮಗಳ ಮುಖಾಂತರ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ.
ಸರ್, ಚುನಾವಣೆ ಬರ್ತದೆ, ತಯಾರಿ ಆಗಿದೆ ಸರ್? ತಯಾರಿ
ಚುನಾವಣೆಗೆ ತಯಾರಿ ಆಗಿದ್ದೀವಿ. ಚುನಾವಣೆಗೆ ಯಾಕಂದ್ರೆ ನನಗೆ ಹೇಳಿದ್ನಲ್ಲ, ನೀವು ಎಪ್ಪತ್ತು ಕೋಟಿ ರೂಪಾಯಿ ಕೆಲಸ ಮಾಡಿದ್ದೀವಿ ಅಂತ ಹೇಳಿದ್ರೆ, ವಿಶೇಷವಾಗಿ ಮರ್ತಿದ್ದೆ ನಾನು, ಕ್ಷಮೆ ಇರಲಿ.
ಚೀಫ್ ಆಫೀಸರ್ದು ಅದರಲ್ಲಿ ಇದೆ.
ಇದರಲ್ಲಿ ಈ ಸಲ ಬಂದು ನಮ್ಮ ರಾಜೇಂದ್ರ ಅಂತ ಹೇಳ್ಬಿಟ್ಟು ಚೀಫ್ ಆಫೀಸರ್ ಇದ್ರಲ್ಲ, ಅವರ ಒಂದು ಕಾರ್ಯವೈಖರಿಯಿಂದ ಮತ್ತು ಅವರ ಮುತುವರ್ಜಿಯಿಂದ ಇಷ್ಟು ಕೆಲಸಗಳಾಗಲಿಕ್ಕೆ ಕಾರಣ ಇದೆ. ಅವರು ಸಹ ಇದರಲ್ಲಿ ಮುಖ್ಯ ಪಾತ್ರದಾರರಾಗಿದ್ದಾರೆ ಅಂತೇಳಿ. ಸರ್ಕಾರಿ ಫಂಡ್ ಇರ್ಬೋದು, ಅದನ್ನು ನಿರ್ವಹಣೆ ಮಾಡುವಂಥ ದಾಟಿ ಇದೆ ಅಲ್ವಾ, ಅದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಅದರಿಂದ ಇವತ್ತು ಇಷ್ಟು ಕಾಮಗಾರಿಗಳನ್ನು ಅಚ್ಚುಕಟ್ಟಾಗಿ ಮತ್ತು ಕ್ವಾಲಿಟಿ ಕಾಮಗಾರಿ ಆಗಲಿಕ್ಕೆ ಕಾರಣ.
ಸರ್, ಚಲ-ಪ್ರಸಾದ್ ಇರೋ ಕಡೆ ಅಭಿವೃದ್ಧಿ ಆಗ್ತದೆ ಮತ್ತು ಪಕ್ಷ ಅಧಿಕಾರಕ್ಕೆ ಬರ್ತದೆ, ಏನು ಸರ್ ಕಾರಣ ಅಂತ?
ಸಿ ಚಲ-ಪ್ರಸಾದ್ ಇರೋ ಕಡೆ ಅಭಿವೃದ್ಧಿ ಆಗುತ್ತೆ ಮತ್ತು ಪಕ್ಷ ಅಧಿಕಾರಕ್ಕೆ ಬರೋದು ಅಂತ ಅಲ್ಲ. ಎಲ್ಲ ಸದಸ್ಯರುಗಳು ಮತ್ತು ನಮ್ಮ ಅಧ್ಯಕ್ಷರಿಗೆ ಹೋಗಬೇಕು, ಇದೆಲ್ಲ ಗೌರವ ಮತ್ತು ನಮ್ಮೆಲ್ಲ ಒಂದು ನಾಯಕರುಗಳಿಗೆ ಎಲ್ರಿಗೂ ಸಹ ಹೋಗುತ್ತೆ. ಅದರಲ್ಲಿ ಚಲ-ಪ್ರಸಾದ್ ಅವರು ಒಂದು ಪಾತ್ರ ಅಷ್ಟೇ, ನಾವೇನು ಅದರಲ್ಲಿ ನಮ್ಮದೇ ಅಂತ ಪಾತ್ರ ಅಂತೇನೂ ಇಲ್ಲ. ಅದರಲ್ಲಿ ಎಲ್ಲರೂ ಸೇರಿ ಕೆಲಸ ಮಾಡಿದ್ದೀವಿ, ಒಟ್ಟಿಗೆ ಕೆಲಸ ಮಾಡಿದ್ದೀವಿ, ಮುಂದಿನ ದಿನಗಳಲ್ಲೂ ಒಟ್ಟಿಗೆ ಕೆಲಸ ಮಾಡ್ತೀವಿ.
ಸರ್, ಪ್ರಸಾದ್ ಅವರು ಮತ್ತೆ ಏನು ಬಿ ಜೆ ಪಿಗೆ ಕರೆತರಂತ ಕೆಲಸ ಆಗ್ತಾ ಇದೆ, ಎಲ್ಲೋ ಒಂದು ಕಡೆ ನಡೀತಾ ಇದೆ ಸರ್.
ಇಲ್ಲ ಸಿ ಅದೆಲ್ಲನೂ ಗಾಳಿನಲ್ಲಿ ಸುದ್ದಿಗಳು ಓಡ್ತಾ ಇದೆ, ತಮ್ಮ ಮಾಧ್ಯಮಗಳ ಮುಖಾಂತರ ಓಡ್ತಾ ಇರುವಂಥ ಸುದ್ದಿಗಳು. ಯಾವುದೇ ಕಾರಣಕ್ಕೂ ನಾವು ಪಕ್ಷನ ಬಿಟ್ಟು ಹೋಗುವಂಥ ನಮ್ದು ಇಲ್ಲ, ನಾವು ಪಕ್ಷಾಂತರಿಗಳಂತೂ ಅಲ್ವೇ ಅಲ್ಲ. ನಾವು ಏನೇ ಇದ್ರೂ ಸಹ ಇವತ್ತು ಕಾಂಗ್ರೆಸ್ನಲ್ಲಿ ಬಿ ಜೆ ಪಿನಲ್ಲಿದ್ವಿ, ಈಗ ಕಾಂಗ್ರೆಸ್ಗೆ ಬಂದಿದ್ದೀವಿ. ಕಾಂಗ್ರೆಸ್ನಲ್ಲಿ ನಮಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಶಾಸಕರು, ಅದರಲ್ಲಿ ವಿಶೇಷವಾಗಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮ್ಮ ಗುರುಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಎಲ್ಲರೂ ಸಹ ನಮ್ಮ ಜೊತೆಯಲ್ಲಿ ಇರೋದ್ರಿಂದ ನಾವು ಹೆಚ್ಚು ಹೆಚ್ಚಾಗಿ ಇನ್ನೂ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಡೆ ಗಮನ ಕೊಡ್ತೇವೆ ಹೊರತು ಪಕ್ಷಾಂತರಗಳನ್ನು ಮಾಡಿ ಪಕ್ಷ ಮಾಡುವಂಥ ಕೆಲಸದ ಕಡೆ ನಾವು ಗಮನ ಕೊಡೋದಿಲ್ಲ.
ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಈ ದಿವಸ ಪೂಜೆ ಕಾರ್ಯಕ್ರಮ ಹಚ್ಕೊಂಡಿದ್ವಿ, ಕೆಲಸ ಕಾರ್ಯಗಳದ್ದು ಒಂಬತ್ತನೇ ವಾರ್ಡ್ನಲ್ಲಿ. ಒಂಬತ್ತನೇ ವಾರ್ಡ್ನಲ್ಲಿ ಈಗ ನನ್ನ ತಮ್ಮನಾದ ಪ್ರಸಾದ್ ಅವರು ಹೇಳಿದ್ದಾರೆ, ಸುಮಾರು ಒಂದು ಎಪ್ಪತ್ತೊಂದು ಲಕ್ಷ ರೂಪಾಯಿ ಕೆಲಸ ಕಾರ್ಯಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣನವರು. ಹಾಗೂ ಇಡೀ ನಮ್ಮ ಬೊಮ್ಮಸಂದ್ರ ಪುರಸಭೆ ವಾರ್ಡ್ನಲ್ಲಿ ನಾವು ಒಂದು ವಾರ್ಡಿಂದ ತಗೊಂಡು ಹನ್ನೆರಡನೇ ವಾರ್ಡ್ವರೆಗೂ ಬೊಮ್ಮಸಂದ್ರ ಪುರಸಭೆಯಲ್ಲಿ ಬೊಮ್ಮಸಂದ್ರದಲ್ಲಿ ಹಾಗೆ ನಾವು ನೋಡ್ಲಿಕ್ಕೆ ಹೋದ್ರೆ ಇಪ್ಪತ್ತ್ಮೂರು ವಾರ್ಡು ಇದೆ. ಇಪ್ಪತ್ತ್ಮೂರು ವಾರ್ಡ್ಗಳಲ್ಲೂ ಸಹ ನಮ್ಮ ಒಂದು ಗೋಪಾಲ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಸಿ ಒ ಆದಂಥ ರಾಜೇಂದ್ರ ಅವರು ಮತ್ತು ನಮ್ಮ ವೆಂಕಟೇಶ್ ಆದಂಥ ಆರ್ ಒ ಅವರು, ಇವರೆಲ್ಲರ ಒಂದು ಪರಿಶ್ರಮದಿಂದ ಮತ್ತು ಎಲ್ಲ ಒಂದು ಕೌನ್ಸಿಲರ್ಗಳ ಪರಿಶ್ರಮದಿಂದ ಬೊಮ್ಮಸಂದ್ರ ಪುರಸಭೆಯಲ್ಲಿ ನಾನು ಹೇಳ್ತೀನಿ, ಇಡೀ ಆನೇಕಲ್ ತಾಲೂಕಲ್ಲಿ ರಾಜ್ಯದಲ್ಲೇ ಮೊದಲ ಬಾರಿಗೆ ಸೊ ಅಷ್ಟು ಕೆಲಸಗಳು ಮಾಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಇನ್ನೊಂದು ಏನಂತ ಹೇಳಿದ್ರೆ, ಪೌರ ಕಾರ್ಮಿಕರಿಗೆ ಇಡೀ ಕರ್ನಾಟಕದಲ್ಲಿ ಪೌರ ಕಾರ್ಮಿಕರಿಗೆ ಬಿ ಎ ಇಂದ ಅದೊಂದು ಒಂದು ಸ್ವಂತ ಒಂದು ಇಚ್ಛೆಯಿಂದ ಒಂದು ಮಧ್ಯಾಹ್ನದ ಬಿಸಿ ಊಟವನ್ನು ಕೊಡ್ತಾ ಇದ್ದೀವಿ. ಅವರು ದಿವಸ ಊಟ ಮಾಡ್ಕೊಂಡು ಬಂದಾಗ ಯಾರೋ ಸಿಕ್ಕಿದಾಗ ಊಟ ತುಂಬ ಚೆನ್ನಾಗಿತ್ತು ಸಾರ್ ಅಂತಾರೆ.
ನಮ್ಮ ಇವರು ಸಿ ಒ ಇರ್ಬೋದು, ಆಫೀಸ್ ಇರ್ಬೋದು, ಅಧ್ಯಕ್ಷರು ಸಮೇತ ಅಲ್ಲೇ ಊಟ ಮಾಡ್ತಾರೆ. ಊಟ ಮಾಡಿ ಬಂದು ಊಟ ತುಂಬ ಚೆನ್ನಾಗಿತ್ತು ಅಂತಾರೆ. ಅದರಂಥ ಸಂತೋಷ ನಮಗೆ ಇನ್ಯಾವುದೂ ಇಲ್ಲ. ಅಷ್ಟು ಪೌರ ಕಾರ್ಮಿಕರು ಒಳ್ಳೆ ಊಟ ಕೊಡ್ತಾ ಇದ್ರು ಅಂತ ಹೇಳಿದ್ರೆ ನಮಗೆ ಅದರಂಥ ನಿಜವಾಗ್ಲೂ ನಾವು ಮನೆ ಊಟ ಥರ ಇದೆ ಅಂತ ಹೇಳ್ತಿದ್ರಲ್ಲ, ಅದಕ್ಕಿಂತ ನಮಗೆ ಸಂತೋಷ ಇನ್ನೇನೂ ಇಲ್ಲ. ಹಾಗೆ ಕೆಲಸ ಕಾರ್ಯಲ್ಲಿರ್ಬೋದು, ಈಗ ನನ್ನ ನಂದು ನಾಲ್ಕನೇ ವಾರ್ಡ್ನಲ್ಲಿರ್ಬೋದು, ನಾನು ಕಡಿಮೆ ಅಂದರೆ ಕೂಡ ನೀವು ಯಾರಾದ್ರೂ ಮೀಡಿಯಾದವರು ಒಂಥರ ಮೀ ಇದ್ರ ಕಡೆ ಕಣ್ಣಾಯಿಸಿ ನೋಡಿ, ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ಕೋಟಿ ರೂಪಾಯಿ ಕೆಲಸ ಮಾಡಿಸಿದ್ದೀನಿ. ಯಾವುದೇ ರೋಡಲ್ಲಿ ಕೆಲಸ ಬಾಕಿ ಇಲ್ಲ. ನಾನೀಗ ನನ್ನ ಮತದಾರರಿಗೆ ಏನು ಕೇಳ್ತಾ ಇದ್ದೀನಿ ಅಂದರೆ, ಇನ್ನೇನಾದರೂ ನಿಮ್ಮದು ಕೆಲಸ ಬಾಕಿ ಇದೆ ಅಂತ ಕೇಳ್ತೀನಿ. ಸರ್ ಅಣ್ಣ ನಮ್ಮ ಹತ್ರ ಇನ್ನೇನು ಕೆಲಸ ಬಾಕಿ ಇಲ್ಲ ಅಣ್ಣ, ಪುನಃ ನೀನೇ ಗೆದ್ದು ಬರ್ಬೇಕಣ್ಣ ಅಂತಾರೆ. ಈ ಆ ಥರ ಕೆಲಸ ಕಾರ್ಯಗಳು ಮಾಡಿದ್ದೀವಿ ನಮ್ಮ ಗೋಪಾಲರ ಅಧ್ಯಕ್ಷತೆಯಲ್ಲಿ. ಇನ್ನು ಮುಂದಿನ ದಿನಗಳಲ್ಲೂ ಸಮೇತನೂ ಒಳ್ಳೆ ಕೆಲಸ ಮಾಡ್ತೀವಿ.
ಅಭಿವೃದ್ಧಿಗೆ ಶ್ರೀರಕ್ಷೆ ಆಗ್ತದೆ ಸರ್ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಮತ್ತೆ ಈ ಬಾರಿ?
ಖಂಡಿತವಾಗ್ಲೂ ಆಗಬೇಕು. ಯಾಕಂತ ಹೇಳಿದ್ರೆ ಈಗ ನೀವೇ ಹೇಳ್ತಾ ಇದ್ದೀರಾ ಚಲ-ಪ್ರಸಾದ್ ಇರೋ ಕಡೆ ಗೆಲುವು ಅಂತೀರಾ, ಅದ್ರ ಜೊತೆಯಲ್ಲಿ ನಾವು ಮಾಡಿರುವಂಥ ಅಭಿವೃದ್ಧಿ ಕೆಲಸನೇ ನಮಗೆ ಶ್ರೀರಕ್ಷೆ ಆಗುತ್ತೆ ಖಂಡಿತವಾಗ್ಲೂ.
ಹೌದು.
ಮತ್ತು ನಮ್ಮ ಶಾಸಕರಾದಂಥ ಅವ್ರದ್ದು ಒಂದು ಶ್ರೀರಕ್ಷೆ, ಮತ್ತು ನಮ್ಮ ಒಂದು ರಾಮಲಿಂಗಾರೆಡ್ಡಿ ಸಾಹೇಬ್ರದ್ದು ಎಲ್ಲರದ್ದು ನಮಗೆ ಶ್ರೀರಕ್ಷೆ ಇದ್ದೇ ಇರುತ್ತೆ, ಮತದಾರದ್ದು ಶ್ರೀರಕ್ಷೆ ಇದ್ದೇ ಇರುತ್ತೆ, ನಾವು ಗೆದ್ದೇ ಗೆಲ್ತೀವಿ.
ಇನ್ನು ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಒಂಬತ್ತನೇ ವಾರ್ಡ್ನಲ್ಲಿ ಇವತ್ತು ಗುದ್ಲಿ ಪೂಜೆ ಮಾಡುವ ಮುಖಾಂತರ ಕಾಮಗಾರಿಗೆ ಚಾಲನೆ ನೀಡಿರ್ತೀವಿ. ಇವತ್ತು ನಾವು ನಾವು ಅಧಿಕಾರ ಅಧಿಕಾರದಿಂದ ಇಳಿಯೋ ಟೈಮಲ್ಲಿ ಮಾಡಿಕೊಟ್ಟಿರುವಂಥ ಟೆಂಡರ್ಗಳನ್ನ ಪೂರ್ಣಗೊಳಿಸೋದ್ರಲ್ಲೇ ನಾವು ಇನ್ನೂ ಟೈಮ್ ಕಳೀತಾ ಇದೀವಿ. ಅಂದರೆ ನಾವು ಅಷ್ಟು ಕೆಲಸ ಕಾಮಗಾರಿಗಳನ್ನ ಟೆಂಡರ್ಗಳು ಮಾಡುವ ಮುಖಾಂತರ ಯಾವುದೇ ಒಂದು ವಾರ್ಡ್ಗಳಲ್ಲಿರ್ಬೋದು, ಯಾವುದೋ ಒಂದು ಕೆಲಸಗಳನ್ನ ಬ್ಯಾಲೆನ್ಸ್ ಹಿಡ್ದಿರೋ ಟೆಂಡರ್ಗಳು ಮಾಡಿಕೊಟ್ಟಿರ್ತೀವಿ. ಇನ್ನೂ ಕೂಡ ಇನ್ನೂ ಕೆಲಸಗಳು ಆಗಬೇಕಾಗಿರೋದು ಇದ್ದಾವೆ. ನಾವು ಟೆಂಡರ್ಗಳು ಮಾಡಿರುವಂಥ ಕಾಮಗಾರಿಗಳು ಇನ್ನೂ ಚಾಲನೆ ಕೊಡಬೇಕಾಗಿರುವಂಥವು ಇನ್ನೂ ಸುಮಾರು ಇದ್ದಾವೆ. ಅಂಥದ್ರಲ್ಲಿ ನಾವು ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿನಲ್ಲಿ ಯಾವುದೇ ರೀತಿಯ ಕೆಲಸಗಳನ್ನು ಕೂಡ ಪೆಂಡಿಂಗ್ ಹಿಡಿದಿರೋ ಕೆಲಸಗಳು ಮಾಡಿರ್ತೀವಿ. ಯಾವುದೇ ವಾರ್ಡ್ಗಳಾಗಿರ್ಬೋದು, B J P, Congress, J D S ಅಂತ ನೋಡಿಲ್ಲ. ಎಲ್ಲ ವಾರ್ಡ್ಗಳಲ್ಲೂ ಕೂಡ ಅಭಿವೃದ್ಧಿ ಕಾರ್ಯಗಳಾಗೋದಕ್ಕೆ ಎಷ್ಟು ಕೆಲಸ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು, ನಮ್ಮ ಶಾಸಕರಾಗಿರ್ಬೋದು, ನಮ್ಮ ಚೀಫ್ ಆಫೀಸರ್ ರಾಜೇಂದ್ರ ಆಗಿರ್ಬೋದು, ಹಾಗೆ ಹಾಗೆ ಇದಕ್ಕೆ ಬಲವಾಗಿ ನಿಂತಿರ್ತಕ್ಕಂಥ ಚಲ-ಪ್ರಸಾದ್ ಅವರಾಗಿರ್ಬೋದು, ಅವರಿಬ್ಬರ ಮಾರ್ಗದರ್ಶನದಲ್ಲಿ ನಾವು ಯಾವುದೇ ಒಂದು ಲೋಪದೋಷಗಳು ಬರದೇ ಇರೋ ಥರ ಎರಡೂವರೆ ವರ್ಷ ನಾವು ಅಧಿಕಾರನ ಚಲಾಯಿಸಿ ಜನಗಳಿಗೆ ಮುಟ್ಟುವಂಥ ಕೆಲಸಗಳನ್ನ ಮಾಡಿರ್ತೀವಿ. ಅದರಲ್ಲೂ ಇದು ಒಂದು ಕೆಲಸ ಇವತ್ತು ಮುಖ ಪೂಜೆ ಮಾಡುವ ಮುಖಾಂತರ ನಾವು ಕೆಲಸನ ಸ್ಟಾರ್ಟ್ ಮಾಡಿರ್ತೀವಿ.
ಮತ್ತು ಬೊಮ್ಮಸಂದ್ರ ಪುರಸಭೆ ವಾರ್ಡ್ ನಂಬರ್ ಒಂಬತ್ತು ಇಲ್ಲಿ ರಸ್ತೆ ಕಾಂಕ್ರೀಟ್ಗೆ ಒಂದು ಕಾಮಗಾರಿಗೆ ಪೂಜೆಯನ್ನು ಮಾಡಿದ ಮಾನ್ಯ ಶಾಸಕರು. ಸೊ ನಮ್ಮ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿ ಈ ಬಾರಿ ನಮ್ಮ ಗೋಪಾಲ್ರವರು ಅಧ್ಯಕ್ಷರಾದ ನಂತರ ಸುಮಾರು ಕೋಟಿಗಳಷ್ಟು ಇಲ್ಲಿ ಕಾಮಗಾರಿ ನಡೆದಿದೆ. ಸೊ ಎಲ್ಲ ವಾರ್ಡ್ಗಳಲ್ಲೂ ಅವರು ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲ ವಾರ್ಡ್ಗಳಲ್ಲೂ ಸಹ ಕಾಮಗಾರಿಗೆ ಒತ್ತು ಕೊಟ್ಟಿದ್ದಾರೆ. ಮತ್ತು ಈ ನಗರೋತ್ಥಾನ ಫಂಡ್ ಇರ್ಬೋದು, ಮತ್ತು ಇಲ್ಲಿ ಸ್ಥಳೀಯ ಉತ್ಪತ್ತಿ ಹಣ ಏನಿದೆ, ಸೊ ಅದನ್ನೆಲ್ಲ ಅವರು ಒಟ್ಟಾಗಿ ಯಾವುದೇ ಒಂದು ವಾರ್ಡ್ಗೆ ತಾರತಮ್ಯ ಇಲ್ಲದೆ ಎಲ್ಲ ವಾರ್ಡ್ಗಳಿಗೂ ಸಮಾನವಾಗಿ ಹಂಚಿಕೆ ಮಾಡಿ ಎಲ್ಲ ವಾರ್ಡ್ಗಳಲ್ಲೂ ಅವರು ಅಭಿವೃದ್ಧಿ ಕೆಲಸಗಳನ್ನು ಮಾಡೋದರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಮತ್ತು ಈ ಒಂದು ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಚಲಪತಿ ಪ್ರಸಾದ್ ಅವರು ಅವರ ಒಂದು ಮುಖಂಡತ್ವದಲ್ಲಿ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರ ಎಲ್ಲ ಒಂದು ಮುಖಂಡತ್ವದಲ್ಲಿ ಈ ಪುರಸಭೆ ಭಾಳ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಂಡಿದೆ. ಸೊ ಈ ಮುಂಬರುವ ದಿನಗಳಲ್ಲೂ ಅಷ್ಟೇ ಈ ನಮ್ಮ ಬೊಮ್ಮಸಂದ್ರ ಪುರಸಭೆ ಕಾಂಗ್ರೆಸ್ ಅಧಿಕಾರ ಹಿಡಿದು ಇಲ್ಲಿ ಇದೇ ರೀತಿ ಏನು ಅಭಿವೃದ್ಧಿ ಕಾಮಗಾರಿಗಳೇನಿದ್ದಾವೆ ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.